ಹುಡುಗರು ಹಗ್ಗ ಟಾರ್ಪಲ್ ಹಾಕಿದೀವಿ, ಕತ್ರಿ ಹಿಂಗೆ ಹಾಕಿದೀವಿ, ಚೆನ್ನಾಗೈತೆ ನೋಡಿ ಹೇಳಿ. ಅಂದರೆ ಈ ಕಡೆ
ಸ್ವಾಗತಂ ಸುಸ್ವಾಗತಂ.
ಹುಡುಗರು ಹೈಟೆಕ್ ಲೆವೆಲ್ ಲೋಡ್ ಮಾಡಿದ್ದಾರೆ. ಇವಾಗ ಹೈಟೆಕ್ಕಿಂದ ಮೇಲೆ ಹಾಕ್ತಿದ್ದಾರೆ. ಅಂದರೆ ಭಯ್ಯ वो टारपल थोड़ा सामने ढकलना, बोरी के नीचे दब जाता है. हाँ छोड़ो. ಚಿಲ್ ಟಾರ್ಪಲ್ ಮೇಲೆ ಹಾಕ್ಬಿಡ್ತಾರೆ ಗುರು. ಕತ್ರಿ ಹಾಕಕ್ಕೆ ಎಕ್ಸ್ಟ್ರಾ ಮುನ್ನೂರು. ಹಗ್ಗ ಟಾರ್ಪಲ್ ಹಾಕಕ್ಕೆ ಇವ್ರಿಗೆ ಹೇಳಿದ್ದೀವಿ, ಆ ಗಾಡಿ ಹಾಕ್ತಿದಾರೆ ನೋಡಿ. ಇವಾಗ ಒಂಚೂರು ತಣ್ಣಗೈತೆ ಗುರು. ಮಧ್ಯೆ ಬೆಳಗ್ಗೆಯಿಂದ ಹೇಳ್ಬಾರ್ದು, ಇಲ್ಲಿ ಅಷ್ಟು ಬಿಸಿಲಿತ್ತು. ಇವಾಗ ಒಂಚೂರು ಜೀವಕ್ಕೆ ನೆಮ್ಮದಿ ಆಗ್ತೈತೆ. ನನ್ನ ಗಾಡಿನೂ ಇಷ್ಟೇ ಹೈಟ್ ಬರ್ಬೋದು ಅಂದ್ಕೊಂಡಿದ್ದೀನಿ. ಇವನು ಹಗ್ಗ ಕಾಟಕ್ಕೆ ರಿವರ್ಸ್ ಹೊಡಿದಂಗೆ ಕಾಟದ ಮ್ಯಾಗ್ಲಾಸ್ ರಿವರ್ಸ್ ಬಿಟ್ಟಿದ್ದಾನೆ. ನಿಟ್ಟೆಲ್ಲ ಸರ್ದಿದ್ದಾವೆ ಇಲ್ಲಿ. ಈಗ ಇಲ್ಲಿ ನೋಡಿ, ಹಗ್ಗ ಟಾರ್ಪಲ್ ಹಿಂಗೆ ಹಾಕಿದ್ದಾನೆ. ಅಂದ್ರೆ ಈ ಗಾಡಿ ಟಾರ್ಪಲ್ ಒಂಚೂರು ಕಮ್ಮಿ ಇದಾವೆ. ಏ ಇಬ್ರು ಎಳಿಬೇಕಣ್ಣ, ಹಂಗಾದ್ರೆ ಬರ್ತತೆ. ಹಿಂದಕ್ಕೆ ತಿಪ್ಪೇಶೆ ಒಂದ್ ಬೆಲ್ಟ್ ಹಾಕಲೆ, ಸೊಂಟಕ್ಕನ್ನ ಹಾಕೆ ಎಲ್ಗನ್ ಹಾಕೆ. ನೋಡಿ ಹಿಂಗಾಗೈತೆ. ಈ ಗಾಡಿಗಂತೂ ಬಂಪರ್ ಚಿಂದಿ ಆಗೋಗೈತೆ, ನಮ್ಮ ಹೆಸರೇ ಹೋಗ್ಬಿಟ್ಟತ್. ತಿಪ್ಪೇಶೆ ಬಂಪರ್ ಹೊಸದ್ ಹಾಕ್ಸಲೇ ಹೋಗಿ ಗುರು. ನಮ್ದು ಲೋಡ್ ಆಯ್ತು. ಹಗ್ಗ ಟಾರ್ಪಲ್ ಹಾಕ್ಬೇಕು. ಎಂಟು ಗಂಟೆ ಆಯ್ತು ಲೋಡ್ ಆಗೋಷ್ಟೊತ್ತಿಗೆ. ಇನ್ನು ಬಿಲ್ ಕೊಡೋನ್ ಬಂದಿಲ್ಲ. ಆ ಕಡೆ ಗಾಡಿ ಇಲ್ಲೇ ನಿಂತತೆ. ಏ, ಅಲ್ಲಿ ಮೊಬೈಲ್ ಇಟ್ಟಿದ್ ನೋಡು. ಎರಡು ಗಾಡಿನೂ ಲೋಡ್ ಆಗಿದಾವೆ ನೋಡಿ. ನಾನು ನೇಮ್ ಬೋರ್ಡ್ನಾಗೆ ಗಿಡ ಬಿಚ್ಕೊಂಡಿದ್ವು, ಮತ್ತೆ ಹಾಕಿದ್ನಿ ಇವಾಗ. ಅಂದರೆ ಬೋಲ್ಟು ನಟ್ಟು ಹೋಗ್ಬಿಟ್ಟಿದ್ವು, ಬೇರೆ ಹಾಕಿದ್ನಿ ಸ್ಪಾನರ್ ತಗೊಂಡು. ಹೈಟು ಎರಡು ಗಾಡಿನೂ ಸೇಮ್ ಹೈಟ್ ಮಾಡಿದ್ದಾನೆ. ನನ್ನ ಗಾಡಿಗೆ ಇನ್ನೂ ಮುನ್ನೂರು ಕೆ ಜಿ ಕಮ್ಮಿನೇ ಬಂದೈತೆ. ಮುನ್ನೂರು ಕೆ ಜಿಗೆ ಯಾರು ಹೋಗ್ತಾರಂತೇಳಿ ಫೈನಲ್ ಮಾಡಿಸ್ಬಿಟ್ಟೆ. ಈ ಗುಂಡಿನಾಗೆ ಬಂದು ಚೀಲ ಎಲ್ಲ ಬಿದ್ದರೆ ಯಾರು ಗುರು, ಮತ್ತೆ ಡಬ್ ಡಬಲ್ ಕೆಲಸ ಆಗ್ತೈತೆ ಮುನ್ನೂರು ಕೆ ಜಿಗೆ. ನಾನು ಕತ್ರಿ ಬೇರೆ ಹೊಡ್ಸಿಲ್ಲ ಹಿಂದೆ, ಅಲ್ಲ ಹಗ್ಗ ಬೇರೆ ಹಾಕಿಲ್ಲ ನೋಡಿ. ಹಿಂದ್ಗಡೆ ಇದು ಹೆಂಗೆ ಕಾಣ್ತೈತೆ, ಇಷ್ಟು ಹೈಟ್ ಐತೆ. ಅವನದು ಹೊರಗೆ ಬಂದೈತೆ. ನಾನಂದರೆ ಕಾಟಕ್ಕೆ ರಿವರ್ಸ್ ಹೊಡೆದಿದ್ದು, ಕಾಟದಿಂದ ಕಾಟ ಮಾಡಿಸ್ಕೊಂಡು ಸೀದಾ ಬಂದೆ. ಕಾಟದ ಮ್ಯಾಗ್ಲಾಸಿ ರಿವರ್ಸ್ ಕೆಳಕ್ಕೆ ಇಳಿಸಿದ್ರೆ ಚೀಲ ಬೀಳವ್ ನನ್ನವನು. ಫಸ್ಟು ಟಾರ್ಪಲ್ಲು ಸೆಟ್ಟಿಂಗ್ ಮಾಡೋಣ ಬನ್ನಿ ಹುಡುಗರು. ಹಗ್ಗ ಟಾರ್ಪಲ್ ಹಾಕಿದ್ವಿ, ಕತ್ರಿ ಹಿಂಗೆ ಹಾಕಿದೀವಿ, ಚೆನ್ನಾಗೈತೆ ನೋಡಿ ಹೇಳಿ. ಅಂದರೆ ಈ ಕಡೆ ಮೂಲೆಗೆ ಒಂಚೂರು ಗ್ಯಾಪು, ಈ ಕಡೆ ಮೂಲೆಗೆ ಒಂಚೂರು ಗ್ಯಾಪ್ ಹಾಕೈತೆ. ಅಂದರೆ ಲಾಸ್ಟ್ ಹುಕ್ಕಿಗೆ ಒಂದೊಂದು ಹಾಕ್ಬೇಕಾಗಿತ್ತು, ಬಿಟ್ಟಿದ್ದೀವಿ. ಅವ್ರ ಜೊತೆಗೆ ನಾವು ಹಗ್ಗ ಎಳೆದಿವಿ. ಹೆಂಗಾಗಿದೀವಿ ನೋಡ್ರಿ. ಕೈ ಕಾಲು ಮುಖ ತೊಳಿಬೇಕು, ಕೈಯೆಲ್ಲ ಹೆಂಗಾಗಿದಾವೆ. ಇವ್ರಿಗೆ ಹಗ್ಗನ ಎಳೆಯಕ್ಕೆ ಬರೋಲ್ಲ, ಲಾಸ್ಟಿಗೆ ನಾವೇ ಬಂದ್ವಿ. ತಿಪ್ಪೇಶೆ ಮುಂದಕ್ಕೊಂದು ಹಾಕ್ಸೋ. ಇವ್ರ ಜೊತೆಗೆ ನಾವೇ ಬಂದೀವಿ ಗುರು. ನಂದು ಲೋಡು ಹಿಂದ್ಗಡೆ ಬಂದಿಲ್ಲ. ಏ ಅಲ್ಲೊಂದು ಮುಂದೆ ಟಾರ್ಪಲ್ ಹಾರೋಡಿತತೆ, ಟಾರ್ಪಲ್ ಎದ್ದೇಳ್ತತ್ ಮುಂದೆ.
ಇನ್ನು ಒಂದು ಹಗ್ಗ ಹಾಕಿ ಸಿಗನ್ ಬನ್ನಿ. ಗುರು ಲೋಡ್ ಮಾಡ್ಕೊಂಡು ಬಿಲ್ ಇಸ್ಕೊಂಡು ಬರೋಷ್ಟೊತ್ತಿಗೆ ಹತ್ತು ಗಂಟೆ ಆಯ್ತು, ಹತ್ತುವರೆ. ಇವಾಗ ಬಂದು ಊಟ ಮಾಡಿದ್ವಿ, ಹನ್ನೊಂದು ಗಂಟೆ ಟೈಮು. ಊಟ ಮಾಡ್ದೆ ಯಾಕೋ ನಿದ್ದೆ ಬಂದಂಗೆ ಆಗ್ತೈತೆ. ಇನ್ನ ಡೀಸೆಲ್ ಹಾಕಿಲ್ಲ, ಇವಾಗ ಹಾಕ್ಬೇಕು. ಅಡ್ವಾನ್ಸ್ ಇವಾಗ ಹಾಕಿದ್ದಾರೆ. ನಮ್ಮ ಆನೆ ನೋಡಿದ್ರೆ ಇಲ್ಲೇ ಮಕ್ಕಳನ ಅಂತಾನೆ. ನಾನ್ ಜಾಮಿಗನ್ನ ಹೋಗನ್ ಬಾರ ಅಂದ್ರೆ ಇಲ್ಲೇ ಮಕ್ಕಳನ ಅಂತಾನೆ. ಜಾಮಿಗೆ ಹೋಗೋಷ್ಟೊತ್ತಿಗೆ ಇನ್ನೊಂದ್ ಮೂರ್ ಅವರ್ ಬೇಕು, ಒಂದೂವರೆ ಎರಡು ಗಂಟೆ ಆಗ್ತತೆ. ಅಲ್ಲಿ ಜಾಮ್ನಾಗೆ ಪಾ ಇದು ಹೋಟ್ಲಾಗ ಜಾಗ ಸಿಕ್ತು, ಸಿಕ್ಕರೆ ಸಿಕ್ತು, ಇಲ್ಲಾಂದ್ರೆ ಸಿಕ್ಕಿಲ್ಲ. ಗುರು ಇಲ್ಲೇ ಐತೆ ಬಂಕು. ಡೀಸೆಲ್ ಹಾಕ್ಸ್ಕೊಂಡು ಸೀದಾ ಎಲ್ಲಿಗೆ ಹೋಗೋಣ ಅಂದ್ರೆ ಪಾರ್ಕಿಂಗಿಗೆ ಹೋಗ್ಬಿಡೋಣಂತೆ ಬನ್ನಿ. ಸ್ನೇಹಿತರೆ, ಡೀಸೆಲ್ ಹಾಕ್ಸ್ಕೊಂಡು ಹೊಲ್ಟಿದೀನಿ. ಫುಲ್ ಟ್ಯಾಂಕ್ ಮಾಡಿಸ್ಲಿಲ್ಲ. ಟ್ರಾನ್ಸ್ಪೋರ್ಟ್ನೇನು ಮೂವತ್ತು ಸಾವಿರ ಅಡ್ವಾನ್ಸ್ ಹಾಕಿದ್ದ ಬರೇ. ಅದ್ರಾಗೆ ನಮ್ಮ ಖರ್ಚಿಗೆ ಹತ್ತು ಸಾವಿರ ಇಟ್ಕೊಂಡು ಇಪ್ಪತ್ತು ಸಾವಿರ ಡೀಸೆಲ್ ಹಾಕ್ಸ್ಕೊಂಡು ಹೋಗ್ತಾ ಇದೀವಿ ನೋಡಿ. ಇಪ್ಪತ್ತು ಸಾವಿರ ನಾಳೆ ಹೈದರಾಬಾದ್ ದಾಟ್ಬೋದು ಇಪ್ಪತ್ತು ಸಾವಿರಕ್ಕೆ. ನಾಳೆಗೆ ನಮ್ಮ ಓನರ್ ಇರ್ತಾರೆ. ಇವಾಗ ಸೇರ್ವ ಬೇರೆ ಇಲ್ಲ, ಒಂದೇ ಒಂದು ಪಾಯಿಂಟ್ ಐತೆ. ಆ ಸೇರ್ವ ಮುಂದೆ ಹೋದ್ರೆ ಸಿಗ್ತತೆ. ಅಲ್ಲಿ ಹನ್ನೊಂದುವರೆ ಇನ್ನೇನು ಪಾರ್ಕಿಂಗ್ ಹೋಗಿ ಮಕ್ಕಂಡು ಬೆಳಿಗ್ಗೆ ಒಂದು ಆರು ಗಂಟೆಗೆ ಬಿಡೋಣ. ಇವಾಗ ನಾವು ಹೋದ್ರೂ ನೂರೈವತ್ತು ಕಿಲೋಮೀಟ್ರ್ ಹೋಗ್ತೀವಿ. ಮೂರು ಗಂಟೆಗೆ ಹೋಗಿ ಮಕ್ಕಂಡ್ರೆ ಎದ್ದೇಳೋದು ಎಂಟೊಂಬತ್ತು ಗಂಟೆ ಆಗ್ತತೆ. ಅದಕ್ಕೆ ಡಿಸೈಡ್ ಮಾಡಿದ್ದೀನಿ, ಹೋಗಿ ಪಾರ್ಕಿಂಗ್ ಹಾಕ್ಬಿಡೋಣ, ಮಹಾಲಕ್ಷ್ಮಿ ಪಾರ್ಕಿಂಗ್ ಅಂತೇಳಿ. ನೀವು ಕೇಳ್ಬೋದು ಪಾರ್ಕಿಂಗ್ನಾಗ ಡೀಸೆಲ್ ಹಾಕ್ಸ್ಕೊಂಡು ಹೋಗ್ಬೋದಾಯ್ತು ಅಂತೇಳಿ. ಗುರು, ಪಾರ್ಕಿಂಗ್ನಾಗೆ ಬೆಳಿಗ್ಗೆ ಡೀಸೆಲ್ ಹಾಕ್ಸಕ್ಕಾಗಲ್ಲ, ಫುಲ್ ಗಾಡಿ ಇರ್ತವೆ. ಅದಕ್ಕೆ ಇವಾಗ ಹಾಕ್ಸ್ ನಿಲ್ಸ್ಕೊಳೋದು. ಅಲ್ಲೇನು ಕಳ್ತನ ಆಗಲ್ಲ, ಏನಿಲ್ಲ. ಫುಲ್ ಟ್ಯಾಂಕ್ ಮಾಡಿ ನಿಲ್ಸ್ಕೊಂಡು ಮಕ್ಕಂಡಿದ್ ನಾನು ಮತ್ತಲ್ಲಿ ಇನ್ನು ಕೋಕ್ ಲೋಡಿಗೆ ಬಂದಾಗ. ಇವಾಗೇನಂತ ತೊಂದರೆ ಏನಿಲ್ಲ. ನಮ್ಮ ಯಾಕೋ ಸುಸ್ತಾಗೈತೆ ನನಗೆ, ಕಾಲು ಕೈ ನೋಯ್ತಾವ ಕಾಲು ಕೈ ನೋಯ್ತಾವ ಅಂತ ನಾನೇ ಮರಿ. ನೋಡಿ ಅಲ್ಲಿ ಮಿರರ್ನಾಗ ಹೆಂಗ್ ಬರ್ತಿದ್ದಾನೆ ಬರ್ರ ಅಂತಂದು. ಇವಾಗ ಹೋಗಿ ಮಕ್ಕಂಡು ಬೆಳಿಗ್ಗೆ ಆರು ಗಂಟೆಗೆ ಹೋಗೋದು. ವಿಡಿಯೋ ಯಾರು ನೋಡ್ತಾ ಇದ್ರ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮರಿದಂಗೆ. ಮತ್ತೆ ಇನ್ನೂ ಇಂಟ್ರೆಸ್ಟಿಂಗ್ ವಿಡಿಯೋಗಳನ್ನ ಮಾಡ್ತೀವಿ, ನೀವು ಇದೇ ತರ ಸಪೋರ್ಟ್ ಮಾಡ್ತಾ ಇರಿ.
The next day.
Hi friends, ನಾನು ನಿಮ್ಮ N S truck traveller. ನಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತೇಳಿ ನಾಗ್ಪುರ್ ರಿಂಗ್ ರೋಡಿಂದ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಿಂದಗಡೆ ವಿಡಿಯೋದಾಗ ನೋಡ್ದಂಗೆ ಬಂದು ಪಾರ್ಕಿಂಗ್ ಅಲ್ಲಿ ಮಲಗಿದ್ವಿ. ರಾತ್ರಿ ಹನ್ನೆರಡು ಗಂಟೆ ಆಗಿತ್ತು ನಾವು ಪಾರ್ಕಿಂಗ್ ಒಳಗೆ ಬರೋಷ್ಟೊತ್ತಿಗೆ. ಮಲಗಿದ್ವಿ. ಆರು ಗಂಟೆಗೆ ಎಚ್ಚರ ಆಯ್ತು ನನಗೆ. ಅದು ಎಚ್ಚರ ಆಗ್ತಿದ್ದಿಲ್ಲ. ಒಂದ್ ಗಾಡಿ ಟ್ರಾಲರ್ಗೆ ಅಡ್ಡ ನಿಲ್ಲಿಸಿ ಮಕ್ಕಂಡಿದ್ದೆ. ಟ್ರಾಲರ್ನ ಎಬ್ರಿಸ್ತಾ ಗಾಡಿ ತೆಗಿಬೇಕು ಒಂಚೂರು ಮುಂದೆ ತೆಗಿ ಅಂತಂದು ಟೈಮ್ ನೋಡಿದ್ರೆ ಐದೂವರೆ ಆಗಿತ್ತು. ಹಂಗೆ ಹೋಗಿ ನಮ್ಮ ಡ್ರೈವರ್ಗೆ ಎಬ್ರಿಸ್ಕೊಂಡು ಗಾಡಿ ತಗೊಂಬಂದ್ ರೋಡ್ನಾಗ ನಿಲ್ಸಿ ಟೀಗಿ ಕುಡ್ಕೊಂಡು ಹೋಗ್ತಾ ಇದೀವಿ ನೋಡಿ. ಇವಾಗ ಬಿಸ್ಲಾಗಷ್ಟೊತ್ತಿಗೆ ಆದಿಲಾಬಾದ್ ಪಾಸ್ ಮಾಡ್ತೀವಿ ಆರಾಮಾಗೆ. ಒಂದ್ ಇನ್ನೂರ್ ಕಿಲೋಮೀಟರ್ ಅಂತ ಹೋದೇ ಹೋಗ್ತೀವಿ ಗುರು, ಹೆಂಗಂದ್ರುನು. ಆಮೇಲೆ ಬಿಸ್ಲಾದ್ಮೇಲೆ ಐತಲ್ಲ ಗಾಡಿ ಸ್ಟಾಪ್ ಮಾಡೋದು. ಇದು ಯಾವ್ದೋ ಗ್ಯಾಸಿಂದು ತೆಗೆದ್ ಕೆಳಕ್ ಇಟ್ಟಿಲ್ಲ, ಮೇಲೆ ಇಟ್ಬಿಟ್ಟಿದ್ನಿ. ಗಡ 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 ಅಂತ ಹೇಳಿ ಇರಿಟೇಟ್ ಆಗಂಗ್ ಸೌಂಡ್ ಮಾಡ್ತೈತ್ ನನಗೆ. ಸೌಂಡ್ ಮಾಡ್ಬಿಟ್ರೆ ಭಾರಿ ಇರಿಟೇಟ್ ಆಗ್ಬಿಡ್ತೈತ್ ಗುರು. ರೋಡ್ ನೋಡಿ ಖಾಲಿ ಐತೆ. ಇವಾಗ್ಲೇ ಹೋಗೋದು, ರಾತ್ರಿ ಹೋಗ್ತಿದ್ವಿ ನಾವು. ರಾತ್ರಿ ಏನೇ ಹೋಗಿದ್ರು ಒಂದ್ ನೂರೈವತ್ತು ಕಿಲೋಮೀಟರ್ ಹೋಗ್ತಿದ್ವಿ ಅಷ್ಟೇ. ಆಮೇಲೆ ಮೂರ್ ಗಂಟೆಗೆ ಮಕ್ಕಂಡ್ರೆ ಆರು ಗಂಟೆಗಂತೂ ಎದ್ದಾಳ್ತಿದ್ದಿಲ್ಲ, ಹತ್ತು ಗಂಟೆ ಮೇಲೆ ಎದ್ದಾಳ್ತಿದ್ದು. ಯಾರೆದ್ರು ನಮ್ ಕುಂಭಕರ್ಣ ಡ್ರೈವರ್ ಅಂತೂ ಎದ್ದಾಳ್ತಿದ್ದಿಲ್ಲ. ಅವ್ನು ಇವಾಗ್ಲೇ ಎದ್ದಾಳೋದಕ್ಕೆ ನಮ್ಮ ನಮ್ಮ ಅನ್ಕೊಂಡ್ ಎದ್ದಿದ್ದಾನ ಅಣ್ಣ, ಆಮೇಲೆ ಹೋಗನ್ ಬಿಡೋಣ ಅಂದೆ. ಎದ್ದಾಳ ನೀನ್ ಬಿಸ್ಲಾಗಷ್ಟೊತ್ತಿಗೆ ಒಂದ್ ನೂರೈವತ್ತು ಕಿಲೋಮೀ ಒಂದ್ ಇನ್ನೂರು ಇನ್ನೂರೈವತ್ತು ಕಿಲೋಮೀಟರ್ ಹೊಡಿಬೋದು ಅಂದಕ್ಕೆ ಎದ್ದಿರೋದು ಅವನು. ಇಲ್ಲಾಂದ್ರೆ ಎದ್ದಾಳಂಗೆ ಇರ್ಲಿಲ್ಲ ಅವನು. ಎಬ್ಬಿಸ್ಕೊಂಡು ಹೋಗ್ತಾ ಇದ್ದೀನಿ. ಇನ್ನೇನ್ ಅಲ್ಲಿ ಬುಟ್ಟಿ ಬೋರಿ ರೋಡ್ನಾಗ ಹೋಗಿ ಡೆಫ್ ಹಾಕ್ಸನ್ ಎಲ್ಲನ್ನ. ಒಂದೇ ಪಾಯಿಂಟ್ ನೋಡಿ ಇರೋದು. ಡೀಸೆಲ್ ಏನ್ ರಾತ್ರಿನ ಹಾಕ್ಸ್ ನಿಲ್ಸಿದ್ದೆ. ಬನ್ನಿ ಮುಂದೆ ಹೋಗಿ ಸಿಗೋಣ. ಇಲ್ಲೊಂದು ರಾಜಸ್ಥಾನಿ ಹೋಟ್ಲ್ ಐತೆ, ಡೆಫ್ ಹಾಕೋಣ ಅಂತೇಳಿ ನಿಲ್ಲಿಸ್ದೆ. ಯಾಕಂದ್ರೆ ನಂದ್ರ ಒಂದೇ ಪಾಯಿಂಟ್ ಇರೋದು ಅದು. ಟಿ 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 ಅಂತ ಸೌಂಡ್ ಬೇರೆ ಬರ್ತತೆ. ಪಂಚರ್ ಆಗಿತ್ತು, ಗಾಳಿ ಕಮ್ಮಿ ಐತೆ, ಗಾಳಿ ಕಮ್ಮಿ ಆಗೈತೆ. ಟೈರ್ ಎಲ್ಲ ಓಕೆ ಅದಾವೆ. ಸ್ಪಾನರ್ ಇಟ್ಕೊಂಡು ಯಾಕೆ ತಿರ್ಗಾಡ್ತೀನಿ ಅಂದ್ರೆ ಯಾವನ್ ಹಗ್ಗ ಲೂಸ್ ಆಗಿರ್ತವೆ, ಹಂಗೆ ಟೈಟ್ ಮಾಡ್ಕೊಳಕ್ ಬರ್ತೈತೆ ಅಂತೇಳಿ. ಅವನು ಇದು ಏನ್ ಗುರು ನೀರ್ ಇಟ್ಕೊ ಬರ್ತೀನಿ ಅಂತ ಹೋಗಿದಾನೆ. ಅಷ್ಟ್ರೊಳಗೆ ಒಂದ್ ಅರ್ಧ ಬಕೆಟ್ ನೀರ್ ತಕೊಂಡು ಬ್ರೇಕ್ ಲೈಟು ಇಂಡಿಕೇಟ್ರಿಗೆ ನೀರ್ ಹಾಕೋಣ. ಒಂದ್ ಜಗ್ ತಗೊಬಂದ್ರೆ ಸಾಕು. ಟೈರ್ ಮಕ್ಕಳು ಇಲ್ಲ ಐತ್ ನೋಡಿ. ತರ್ಟಿ ಟು ಪಾಯಿಂಟ್ ಫೈವ್ ಇದ್ರೆ ಮಾತ್ರ ಹಾಕ್ಸ್ಬೇಕು ಡೆಫು, ಇಲ್ಲಾಂದ್ರೆ ಹಾಕ್ಸ್ಬಾರ್ದು. ಅವ್ನು ಜಿ ಎಸ್ ಟಿ ಇವಾಗ ಶೋರೂಮಿನ ಬಿಲ್ಲೇ ಬೇಕು ನನಗೆ. ಶೋರೂಮಿನ ಬಿಲ್ ಬಂದ್ಮೇಲೆ ದುಡ್ಡು ಕೊಡೋದು ನಾನು, ಅಲ್ಲವರೆಗೆ ದುಡ್ಡು ಕೊಡಲ್ಲ. ಹಾಕ್ಸಲ್ವಾಗ ಅವ್ನು ತಿಳ್ಕೊಂಡಿರ್ಬೋದು. ಫಸ್ಟ್ ಕೇಳೇ ಹಾಕ್ಸೋದು ಗುರು. ಬನ್ನಿ ಡೆಫ್ ಹಾಕ್ಸೋಣ. ಅವ್ನು ಬರ್ಲಿ ಗುರು. ಹಿಂದೆ ಕುಚ್ಚು ಕಟ್ಟಿದೀನಿ ನೋಡಿ, ಚೆನ್ನಾಗಿ ಕಾಣುತ್ತೇನೆ ಹೇಳಿ ನೋಡಿ. ನೋಡಿ ಸ್ನೇಹಿತರೆ, ಮೂವತ್ತು ಲೀಟ್ರ್ ಹಾಕ್ಸ್ಕೊಂಡು ಹೊರಟೀನಿ. ಎಷ್ಟಂದ್ರೆ ಒಂದೂವರೆ ಸಾವಿರ ಹೋಗ್ತತೆ. ಎಲ್ಲಿಗೆ ಹೋಗ್ತತೆ ಅಂದ್ರೆ ಗಾಡಿ ಸೀದಾ ಖಾಲಿಯಾಗಿ ದುರ್ಗ ಹೋಗ್ತತೆ. ಏನೋ ಡೆಪ್ ಹಾಕ್ಸಿದ್ಮೇಲೆ ಡೆಪ್ ಫಾಲ್ಟ್ ಅಂತೇಳಿ ಸಿಗ್ನಲ್ ಬರ್ತೈತೆ. ಅದಕ್ಕೆ ಏನ್ ಮಾಡ್ಬೇಕಂದ್ರೆ ಒಂದ್ ಮೂರ್ ಸಲ ಕೀ ಆಫ್ ಮಾಡಿ ಆನ್ ಮಾಡಿದ್ರೆ ಸರಿ ಹೋಗ್ತತೆ.
ಅವನು ನಮ್ಮ ಗಾಡಿನ ಹೇಳ್ದೆ ಡೆಪ್ ಹಾಕೊಂಡು ನಿಲ್ಸೋ ಗಾಡಿ ಅಂದ್ರೆ ಅವ್ನು ಸುಮ್ಮನೆ ಹೋಗೇ ಬಿಟ್ಟ ಅವನು. ಯಾಕಂದ್ರೆ ಅವನ ಗಾಡಿಯಲ್ಲಿ ಡೆಪ್ ಜಾಸ್ತಿ ಐತೆ. ಅವ್ನು ದುರ್ಗದಾಗ ಫುಲ್ ಮಾಡಿಸಿದ್ದ, ನಾನು ಫುಲ್ ಮಾಡಿಸಿದ್ದಿಲ್ಲ. ನಾನು ಫುಲ್ ಮಾಡಿದ್ರೆ ದುರ್ಗದಾಗ ಅನಂತಪುರಿಗೆ ಹೋಗೋದು ನಂದು ಡ- ಇರೋ ಡೆಪ್ಪು. ಅದಕ್ಕೆ ಫುಲ್ ಮಾಡಿರ್ಲಿಲ್ಲ ನಾನು, ಅದಕ್ಕೆ ಇಲ್ಲಿ ಹಾಕ್ಸಿದ್ದು. ನಾಳೆಕ್ಕೆ ನಾಳೆಕ್ಕೆ ಇನ್ನೇನು ಸೀದಾ ಖಾಲಿ ಮಾಡಿ ಡೆಪ್ ಸಿಗೋದು ನಮಗೆ. ಖಾಲಿ ಮಾಡಿ ಅಲ್ಲೆಲ್ಲ ಶೋರೂಮ್ನಾಗ ಫುಲ್ ಮಾಡಿಸಿ ನಿಲ್ಸಿದ್ರಾತು ಹಿರಿಯೂರ್ನಾಗ. ಇಲ್ಲಾಂದ್ರೆ ತುಮಕೂರಿದ್ದ ಲೋಡಿಂಗ್ ಇದ್ರೆ ಅಲ್ಲೇ ಲೋಡ್ ಮಾಡೋದು, ಇಲ್ಲಾಂದ್ರೆ ದುರ್ಗಕ್ಕೆ ಹೋಗೋದು. ನೋಡೋದು ಏನಾಗ್ತದೆ ಏನೋ. ಫಸ್ಟ್ ಹೋಗೋಣ, ಇಲ್ಲ ಬ್ರೇಕ್ಫಾಸ್ಟ್ ನಿಲ್ಲಿಸ್ಬೇಕು. ನಾನೇನು ಸುಮ್ಮನೆ ಕಣ್ಣಿಗೆ ಕಾಣಂಗಿಲ್ಲ ಗುರು, ಹಂಗ್ ಹೊಡ್ಕೊಂಡು ಹೋಗ್ತಾ ಇದ್ದಾನೆ ಕುಂಭಕರ್ಣ. ಬನ್ನಿ, ಮುಂದೆ ಎಲ್ಲಾದ್ರೂ ಹೋಗಿ ಸಿಗೋಣ. ಗುರು, ಇಲ್ಲಿ ಬರ್ತಾ ಗಾಡಿ ಒನ್ ವೇ ಬಿಟ್ಟಿದ್ದಾರೆ. ನಾನು ಯಾಕೆ ಒನ್ ವೇ ಬಿಟ್ಟಿದಾರ ಅಂತ ನೋಡಿದ್ರೆ, ಇಲ್ಲೊಬ್ನ ಯಾರೋ ಅಣ್ಣ ರೋಡ್ಗೆ ಮಕ್ಕಂಬಿಟ್ಟಿದ್ದಾನೆ. ನಿದ್ದೆ ಬಂದು ನಿದ್ದೆ ಬಂದು ಮಕ್ಕಂಡನೋ ಏನ್ ಮಾಡೋನೋ ಗೊತ್ತಿಲ್ಲ, ರೋಡಿಗೆ ಅಡ್ಡ ಬಿದ್ಬಿಟ್ಟದೆ. ಅಲ್ಲಿಂದನೇ ಡೈವರ್ಷನ್ ಕೊಟ್ಟಿದ್ದಾರೆ ನೋಡಿ. ಯಾವ್ದೋ ಕಂಟೈನರ್ ಗಾಡಿ ಆಗೈತೆ, ಸಿಕ್ಸ್ ವೀಲ್ ಕಂಟೈನರ್ ಇರ್ಬೇಕು. ಅವೇ ಜಲ್ದಿ ದಬಾಕಣ ಸಿಕ್ಸ್ ವೀಲ್ ಕಂಟೈನರ್ಗಳೇ. ನೋಡಿ, ಕರೆಕ್ಟಾಗಿ ಡೈವರ್ಷನ್ ಮುಂದೆನೆ ಬಿದ್ದಿರೋದು ಗಾಡಿ. ಡೈವರ್ಷನ್ ಐತೆ, ಹಂಗೆ ಗಾಡಿ ಈ ಕಡೆಗೆ ಡೈವರ್ಟ್ ಮಾಡಿದ್ದಾರೆ. ರೋಡಿಗೆ ಫುಲ್ ಅಡ್ಡ ಬಿದ್ಬಿಟ್ಟೈತೆ. ಆ ಕಡೆ ಬೈಕ್ ಒಂದೇ ಬರೋದು, ಬೈಕ್ ಬಿಟ್ರೆ ಇನ್ನೇನು ಬರಲ್ಲ. ಅವನ್ಯಾರು ಗುರು ಅಲ್ಲೇ ಹೋಗಿ ನಿಲ್ಲಿಸ್ತಾರೆ, ರಾಂಗ್ ರೂಟ್ನಾಗ ಹೋಗ್ತಾ ಇದ್ದಾನೆ ಆ ಕಡೆ. ಮೋಸ್ಟ್ಲಿ ಅವ್ರ ಗಾರ್ಡನ್ ಇರ್ಬೋದು ಅನ್ಸುತ್ತೆ. ಗಾರ್ಡನ್ ಆಗಿದ್ರೆ ಇಲ್ಲಿ ನಿಲ್ಲಿಸ್ಬೋದಾಗಿತ್ತು. ನೋಡ್ ಗುರು, ಸಿಕ್ಸ್ ವೀಲ್ ಕಂಟೈನರ್ ಡಿವೈಡರ್ ಹತ್ತಿ ಬಿದ್ದಿರೋದು, ನಿದ್ದೆಗಣ್ಣಾಗಿ ಬಿದ್ದಿರ್ಬೇಕು ಮೋಸ್ಟ್ಲಿ. ಇಲ್ಲಿ ಹೋಗಿದ್ದಾನೆ ನೋಡಿ ನಿದ್ದೆಗಣ್ಣಗೆ. ಅವನ್ಯಾರೋ ಆ ಕಡೆ ಹೋಗ್ತಿದಾರೆ ನೋಡಿ, ಅಲ್ಲಿ ಮೋಸ್ಟ್ಲಿ ಬಂಕಿಗೆ ಹೋಗ್ತಿರ್ಬೇಕು ಅನ್ಸುತ್ತೆ. ನಾವಿನ್ನ ಬ್ರೇಕ್ಫಾಸ್ಟಿಗೆ ನಿಲ್ಸಿಲ್ಲ, ಏನಿಲ್ಲ, ಹೋಗ್ತಾನೆ ಇದೀವಿ. ನಮ್ ಡ್ರೈವರ್ ಅಂತೂ ಕಣ್ಣಿಗೆ ಕಾಣ್ದಂಗ್ ಹೋಗ್ಬಿಟ್ಟಾನೆ. ನಾನು ಒಂದ್ ಲೆಕ್ಕಕ್ಕೆ ಹೋಗ್ತಾ ಇದ್ದೀನಿ ಒಂದ್ ಅರವತ್ತು ಐವತ್ತರಾಗೆ ನೋಡಿ, ಜಾಸ್ತಿ ಹೋಗ್ತಿಲ್ಲ ಸ್ಪೀಡು, ಆರಾಮಾಗಿ ಹೋಗ್ತಾ ಇದೀನಿ ಒಂದ್ ಐವತ್ತು ಅರವತ್ತರಾಗೆ. ಒಂದೇ ಸಲ ತೆಲಂಗಾಣಕ್ಕೆ ಹೋಗಿ ಇಡ್ಲಿ ವಡೆ ತಿನ್ನೋಣ ಅಂತ ಹೋಗ್ತಾ ಇದೀವಿ. ಇಲ್ಲೇನು ಒಂದು ಐವತ್ತು ಕಿಲೋಮೀಟರ್ ಹೋದ್ರೆ ತೆಲಂಗಾಣ ಬರ್ತತೆ. ಅವ್ನು ಎಲ್ಲಿ ನಿಲ್ಸಿದಾನ ಏನೋ, ಡೆಪ್ ಹಾಕ್ಸ್ಬೇಕು ಅಂತಿದ್ದ. ಮೋಸ್ಟ್ಲಿ ಪಂಡ್ರಗೌಡ ಶೋರೂಮ್ಗೆ ಹೋದ್ನೇನೋ. ನಾನು ಪಂಡ್ರಗೌಡ ಶೋರೂಮ್ನಾಗ ಹೋಗಿ ಹಾಕ್ಸ್ತಿದ್ದೆ. ನನ್ನ ಗಾಡಿ ಪಂಡ್ರಗೌಡ ಶೋರೂಮಿಗೆ ಬರಲ್ಲ, ಅದು ಸಿಗ್ನಲ್ ಬರೋದ್ರೊಳಗೆ ಹೋಗ್ಬೇಕು, ಅದಕ್ಕೆ ಬಂದಿದ್ದು ನಾನು. ಬನ್ನಿ ಮುಂದೆ ಹೋಗಿ ಸಿಗೋಣ. ನೋಡಿ ಸ್ನೇಹಿತರೆ, ಬಾರ್ಡ್ರಿಗೆ ಬಂದ್ವಿ. ಬಾರ್ಡ್ರ್ ಜಾಮ್ ಆಗೈತೆ. ಹಿಂದೆನೂ ಗಾಡಿ ಇದಾವೆ, ಮುಂದೆನೂ ಇದಾವೆ. ಜಾಮ್ ಅಂದ್ರೆ ಲೈನ್ನಾಗ ಹೋಗ್ತಾ ಇದಾವೆ. ಎರಡ್ ಮೂರ್ ಲೈನ್ ಓಪನ್ ಮಾಡಿದ್ದಾರೆ. ಒಂದ್ ನಾಲ್ಕೈದು ಲೈನ್ ಓಪನ್ ಇದ್ರೆ ಜಾಮ್ ಇರಲ್ಲ. ಒಂದು ಎರಡು ಲೈನ್ ಓಪನ್ ಇದ್ರೆ ಫುಲ್ ಜಾಮು. ನಮ್ ಗಾಡಿ ಅಲ್ಲೇ ಬಾರ್ಡರ್ ದಾಟ್ ಹೋಗ್ಬಿಟ್ಟತೆ. ನಾವಿನ್ನ ಬಾರ್ಡ್ರಾಗೆ ಇದೀವಿ.
ಒಂದು ಅರ್ಧ ಗಂಟೆ ಹೆಚ್ಚು ಕಮ್ಮಿ ಆಗ್ತತೆ, ಹೋಗ್ಬೇಕು. ಹೋಗಿ ಇಡ್ಲಿ ವಡೆ ಇಡ್ಲಿ ವಡೆ ಇಲ್ಲ ದೋಸೆ ಏನಾರು ತಿನ್ಬೇಕು ಗುರು, ಹೊಟ್ಟೆ ಕೆರಿತೈತೆ ಅಲ್ಲೇ. ಹತ್ತು ಗಂಟೆ ಆಗೈತೆ. ಅವ್ನ ಗಾಡಿ ಇದ್ದಿದ್ರೆ ಆರಾಮಾಗಿ ಇಲ್ಲಿ ಸೈಡ್ಗೆ ಹಾಕೊಂಡು ಅಡುಗೆ ಮಾಡ್ಕೊಂಡು ಹೋಗ್ಬೋದಾಗಿತ್ತು. ರೈಸ್ ಬಾತ್ ಏನನ್ನ. ಅವ್ನು ದಾಟ್ಬಿಟ್ಟಿದ್ದಾನೆ. ನೋಡೋಣ ಬನ್ನಿ, ನಾವು ಬಾರ್ಡರ್ ದಾಟಿ ಸಿಗೋಣ. ನೋಡಿ, ಇವಾಗ ತಿಂಡಿ ತಿನ್ನಕ್ ನಿಲ್ಸಿದ್ವಿ. ಇವ್ ನಾಳೆ ಬಂದು ತಿಂದ್ ಕುಂತಿದ್ದ, ನಾನು ಬಂದು ಪೂರಿ ತಿಂದು ಹೋಗ್ತಾ ಇದ್ದೆ ನೋಡಿ. ಇಲ್ಲೇ ಸರ್ವಿಸ್ ರೋಡಾಗ ನಿಲ್ಸಿದ್ದು. ಅಲ್ಲೇ ಬಿಸಿಲು ಒಂಚೂರು ಹೆಚ್ಚಾಗ್ತೈತೆ. ಇನ್ನು ಹತ್ತುವರೆ ಟೈಮು, ಇನ್ನೊಂದು ನೂರು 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 ಕಿಲೋಮೀಟ್ರ್ ಹೋಗಲ್ಲ, ಒಂದು ಎಂಬತ್ತರಿಂದ ತೊಂಬತ್ತು ಕಿಲೋಮೀಟ್ರ್ ಹೋಗ್ತೀವಿ. ನೂರ ಇಪ್ಪತ್ತು ಕಿಲೋಮೀಟ್ರ್ ಹೋದ್ರೆ ಅಣ್ಣಾಚಿ ಹೋಟ್ಲ್ ಐತೆ. ನೋಡ, ನಿಧಾನಕ್ಕೆ ಅಲ್ಲಿಗೆ ಹೋಗೋಣ ಅಣ್ಣಾಚಿ ಹೋಟ್ಲಿಗೆ. ಅಲ್ಲಿಗೆ ಹೋಗೋಷ್ಟೊತ್ತಿಗೆ ಒಂದು ಗಂಟೆ ಆಗ್ಬೋದು. ನೋಡೋದು, ಒಂದು ಗಂಟೆಗೆ ಅಲ್ಲಿಗೆ ಹೋಗೋಣ, ಇಲ್ಲಾಂದ್ರೆ ಅಲ್ಲಿಂದ ಹಿಂದೆನೆ ಸೈಡಿಗೆ ಹಾಕೋಣ. ಹೋಗಿ ಇವ್ನು ನಮ್ಮನ್ನ ಎಲ್ಲಿ ಬಂದು ಸಾಯ್ತಾನ ಗುರು ಇವನು. ಅವನ್ ಸಾಯೋದಲ್ದೆ ನಮ್ಮನ್ನೆಲ್ಲ ಸಾಯಿಸ್ತಾನ ಬಂದು. ಲೆಫ್ಟ್ ಸೈಡ್ನಾಗ ರಾಂಗ್ ರೂಟ್ನಾಗ ಬಂದು ಯಾಕಪ್ಪ ಸಾಯ್ತೀರಾ? ಅಷ್ಟು ಅರ್ಜೆಂಟ್ ಏನು ನೀವು ಸಾಯೋದಲ್ಲ, ನಮ್ಮನ್ನೆಲ್ಲ ಸಾಯಿಸ್ತೀರಾ? ಒಂಚೂರು ಮನೆಗಳರ ಬಗ್ಗೆ ಯೋಚನೆ ಮಾಡಿ ಓಡಾಡ್ರಿ ಬೈಕ್ನವರು. ಅವ್ನು ಬಂದಿರೋದೇ ಗೊತ್ತಿಲ್ಲ ಗುರು, ಲಾರಿ ಮರೆಯಲ್ಲಿ ಹಂಗೆ ಬಂದ್ಬಿಟ್ಟಾನೆ. ಪಕ್ಕದಾಗ ಬೇರೆ ಕಾರು ಲಾರಿ ಎಲ್ಲ ಇದಾವೆ. ಅವನಿಗೆ ಗುದ್ದಾನ ಇವನಿಗೆ ಗುದ್ದಾನ. ಚೂರು ಮನೆಗಳರು ನಿಮ್ಮ ಬಗ್ಗೆ ಯೋಚನೆ ಮಾಡಿ ಬನ್ನಿ, ಮನೆಗಳರ ಬಗ್ಗೆ ಯೋಚನೆ ಮಾಡ್ರಿ ನೀವು. ಅವಸರದಾಗ ಬರ್ಬೇಡ್ರಿ. ಏನು ಎರಡು ನಿಮಿಷ ಲೇಟ್ ಆದ್ರೆ ಏನು ಕೋಟ್ಯಾನ್ಗಟ್ಲೆ ಲಾಸ್ ಆಗಲ್ಲ. ನೀವೇನು ಹೋಗೋದು ಹೋಗ್ಬಿಡ್ತೀರ ಯಾವ್ದನ್ ಗಾಡಿಗೆ ಸಿಕ್ಕೋ. ನಿಮ್ಮ ಮನೆಗಳರ ಬಗ್ಗೆ ಯೋಚನೆ ಮಾಡ್ರಿ, ಅವ್ರಿಗೆ ಎಷ್ಟು ನೋವಿರುತ್ತೆ ಅಂತೇಳಿ. ನೋಡಿದ್ರಲ್ಲ ನೀವೇ ಅವನು ಎಷ್ಟು ಫಾಸ್ಟಾಗಿ ಬಂದ ಅಂತೇಳಿ ಬೈಕ್ನೇನು. ಆಲ್ಮೋಸ್ಟ್ ಬರೇ ರಾಂಗ್ ರೂಟ್ನಾಗ ಬರೋದೇ ಜಾಸ್ತಿ, ಲೆಫ್ಟ್ ಸೈಡ್ನಾಗ ಓವರ್ಟೇಕ್ ಮಾಡೋದೇ ಜಾಸ್ತಿ ಬೈಕ್ನವರು. ನೋಡಿ ಬನ್ನಿ ಹೋಗೋಣ ಮುಂದೆ, ಎಲ್ಲಾರು ನಿಲ್ಸಿ ಸಿಗ್. ನೋಡ್ ಗುರು, ನಿರ್ಮಲ್ ಹತ್ರ ಬಂದೀನಿ. ನಿರ್ಮಲ್ ಇನ್ನು ನಲ್ವತ್ತು ಕಿಲೋಮೀಟ್ರ್ ಐತೆ, ನಲ್ವತ್ತೆಲ್ಲ ಮೂವತ್ತು ಕಿಲೋಮೀಟ್ರ್ ಐತೆ. ನಿರ್ಮಲ್ ದಾಟ್ ಒಂದು ಹದಿನೈದು ಕಿಲೋಮೀಟ್ರ್ ಹೋಗ್ಬೇಕು ಹೋಟ್ಲಿಗೆ. ಇವ್ನು ನಮ್ಮನಿಗೆ ಸೈಡ್ ಹಾಕಂದ್ರೆ ಸುಮ್ಮನೆ ಹೋದ ಹೋಗ್ತಾ ಇದ್ದಾನೆ, ಹೋಟ್ಲಿಗೆ ಹೋಗನ್ ಬಾರಣ ಅಂತೇಳಿ. ಯಾಕಂದ್ರೆ ಅವನು ಅನ್ನ ಅನ್ನ ಇಲ್ದಲೇ ಇರಲ್ಲ, ಬರೀ ಅನ್ನ ಅನ್ನ ಅಂತಿರ್ತಾನೆ. ಅದಕ್ಕೆ ಅಲ್ಲಿಗೆ ಹೋಗೋಣ ಅಂತಾನೆ, ಅಲ್ಲಿಗೆ ಹೋಗಿ ಅಡುಗೆ ಮಾಡೋಣ ಬಾರಣ ಅಂತಂದು ಹೋಗ್ತಾ ಇದ್ದಾನೆ. ಅಲ್ಲಿ ನಿಲ್ಸಿದ್ರೆ ನಿಲ್ಲಿಸ್ಲಿ, ಇಲ್ಲಾಂದ್ರೆ ಬಿಟ್ರೆ ಬಿಡ್ಲಿ. ಅಲ್ಲಿ ಇಲ್ಲ ಅಂದ್ರೆ ನಾನಂತೂ ಪಕ್ಕ ಮುಂದಕ್ಕೆ ಹೋ ಅಲ್ಲೇ ನಿಲ್ಸೋದು. ಯಾಕಂದ್ರೆ ಬಿಸ್ಲಾಗ ಗಾಡಿ ಓಡ್ಸೋದಲ್ಲ. ನೋಡಿ ನೈಂಟಿ ಹೋಗ್ತೈತೆ. ಮೊದ್ಲೇ ಟೈರು ಸರಿ ಇಲ್ಲ, ನಮ್ಮ ಓನರ್ ಬೆಂದು ಬಿಟ್ಟಿದ್ದಾನೆ ಬಿಸಿಲಿಗೆ. ಮತ್ತೆ ಟ್ರಿಪ್ಪಿಗೆ ಎರಡೆರಡು ಟೈರ್ ಹೊಡೆದು ಬಿಟ್ರೆ ಮುಗೀತು. ಈ ಸಿಕ್ಸ್ಟೀನ್ ಇಲ್ಲಾಗ ಏನ್ ಗೊತ್ತಾ ಗುರು, ಒಂದು ಬರಷ್ಟಾದ್ರೆ ಗಾಡಿ ಸೈಡಿಗೆ ಹಾಕಿದ್ರೆ ಅದ್ರ ಜೊತೆದು ಹೋಗ್ಬಿಡ್ತತೆ. ಒಂಚೂರು ವೀಕ್ ಇದ್ರೆ. ವರ್ಜಿ ಇದು ಒರಿಜಿನಲ್ ಟೈರ್ ಆದ್ರೆ ಪರವಾಗಿಲ್ಲ, ಅರ್ಧ ಬಟನ್ ಟೈರು ಮತ್ತೆ ಸೌದಿದ್ರೆ ತಡಿಯಲ್ಲ, ಅದ್ರ ಜೊತೆ ಟೈರ್ ಮಾತ್ರ ಹೀಟ್ ಆಗಿದ್ರೆ ಹೋಗ್ಬಿಡ್ತತೆ.
ಹಂಗಾಗಿ ಭಯ. ಹ್ಮ್, ಇಲ್ಲಿ ಬಿಸಿಲು ಹೋಗುತ್ತೆ ಬರ್ತೈತೆ, ಹೋಗ್ತೈತೆ ಬರ್ತೈತೆ. ಏನ್ ಬಂಕು ಅಲ್ಲಿದ್ದು ಅಣ್ಣಾಚಿ ಹೋಟ್ಲ್ ಒಂದು ನೂರು ನೂರನ್ನು ಇಲ್ಲ, ನೂರಕ್ಕೆ ಯಾಕೆ ಹೋಗಿದ್ ಗುರು, ಒಂದ್ ನಲ್ವತ್ತು ಕಿಲೋಮೀಟ್ರ್ ಐತೆ. ಅಲ್ಲಿ ಹೋಗಿ ಅಡುಗೆ ಮಾಡ್ಬೇಕು. ಇನ್ನು ಹನ್ನೆರಡುವರೆ ಆಗೈತೆ ಟೈಮು. ಹೋಗಿ ಅಡುಗೆ ಮಾಡಿ ಸ್ನಾನ ಮಾಡ್ಬೇಕು ನಾವು. ಏನಿಲ್ಲ, ಬೇಗ ಬೇಗ ಆಗಂಗೆ ಇದು ರೈಸ್ ಬಾತ್ ಇಟ್ಬಿಡೋದು. ಎರಡು ಕಡೆ ಇದು ಎರಡು ಕಡೆ ಅಂತೀನಿ, ಏನ್ ಬರೋದು, ಎಲ್ಲ ಕೊಯ್ದು ಹಾಕಿ ಕುಕ್ಕರ್ಗೆ ಹಾಕಿಟ್ಬಿಟ್ರೆ ಆಗ್ತತೆ ರೈಸ್ ಬಾತು. ನೋಡಿ, ಇಲ್ಲಿಂದ ನಿರ್ಮಲ್ ಫಾರೆಸ್ಟ್ ಸ್ಟಾರ್ಟು. ಬನ್ನಿ ಮುಂದೆ ಹೋಗಿ ಸಿಗೋಣ. ಫೈನಲ್ಲಿ ಇಲ್ಲಿ ನಿರ್ಮಲ್ ಬಂಕ್ ಹತ್ರ ಬಂದೀವಿ. ಹಗ್ಗ ನೋಡಿದ್ರೆ ಎಲ್ಲ ಲೂಸ್ ಆಗ್ಬಿಡ್ತವೆ. ಹಗ್ಗ ಟೈಟ್ ಮಾಡ್ಬೇಕು ಗುರು. ಬಿಸಿಲು ನೋಡಿದ್ರೆ ಸರ್ ಸರಿ ಹೊಡಿತೈತೆ ನೋಡಿ. ಹಗ್ಗ ಟೈಟ್ ಮಾಡ್ಕೊಳದೀವಿ. ಕೈ ಕೊಡ್ತು ಗುರು. ಹಗ್ಗ ಟೈಟ್ ಮಾಡೋಣ ಬನ್ನಿ ಫಸ್ಟ್. ನೋಡಿ, ಅಲ್ಲಿ ನಮ್ಮ ಗಾಡಿ ಕಾಣ್ತಿದೆ. ಅಣ್ಣಚ್ಚಿ ಗಾಡಿಗಳು ಸೊನ್ನೆ. ಎಷ್ಟು ಗಾಡಿ ಇದ್ರು ನಮ್ಮ ಗಾಡಿ ಎದ್ದೊಡಿತತೆ. ಅಡುಗೆ ಮಾಡಿಟ್ಟೆ, ಇವಾಗ ಸ್ನಾನ ಮಾಡಕ್ ಹೋಗ್ತಾ ಇದ್ನಿ ಎರಡೂವರೆಗೆ. ನಮ್ಮ ನೀವು ಕುಂಬಳಕಾಯಿ ಅಲ್ಲೇ ಸ್ನಾನ ಮಾಡೇ ಬಂದ್ಬಿಟ್ಟ. ನಮ್ಮ ಪಕ್ಕದ ಗಾಡಿ ಹೋಗ್ಬೋದೇನೋ ಮೋಸ್ಟ್ಲಿ. ಸ್ನಾನ ಮಾಡಿಬಿಟ್ಟ ಅಲ್ಲೇ. ನನಗೆ ಅಡುಗೆ ಮಾಡಕ್ಕಿಟ್ಟು. ಹಾಂ, ಆನೆ ಮರಿ ಸ್ನಾನ ಮಾಡೈತ್ ನೋಡಿ.